Bigg Boss ಮನೆಯಲ್ಲಿ ಅಶ್ವಿನಿ ಗೌಡಗೆ ಸರಿಯಾಗಿ ಟಕ್ಕರ್ ಕೊಡೋ ಟ್ಯಾಲೆಂಟ್ ಇರೋದು ಗಿಲ್ಲಿ ಒಬ್ಬರಿಗೆ ಅಂದ್ರೆ ತಪ್ಪಾಗೋದಿಲ್ಲ. Gilli Nata ಅಶ್ವಿನಿ ಗೌಡ ನಡುವೆ ಆಗಾಗ ಮಾತಿನ ಚಕಮಕಿ ಕಾಲೆಳೆಯುವಂತಹ ಸಂಭವ ನಡೆದೇ ನಡೆಯುತ್ತೆ. ಅದರಲ್ಲೂ ಗಿಲ್ಲಿ ಅಂತೂ ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಇದೀಗ ಅಂಥದೇ ಒಂದು ಚಾನ್ಸ್ ಗಿಲ್ಲಿ ನಟನಿಗೆ ಸಿಕ್ಕಿದ್ದು ಅಶ್ವಿನಿ ಮೇಡಮ್ ರೌಡಿಸಂ ಬಿಟ್ಟಿರೋ ಹಳೆ ಪಂಟ್ರು ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ವ್ಯಕ್ತಿತ್ವದ ಅನಾವರಣ ನಡೀತಾ ಇದೆ. ತಮ್ಮ ಮಾತು ಮತ್ತೆ ಸ್ವಭಾವಗಳಿಂದ ಸ್ಪರ್ಧಿಗಳಿಂದಲೇ ಈ ವಾರ ಎಲಿಮಿನೇಷನ್ ನಿಂದ ಬಚಾವ್ ಆಗ್ಬೇಕಾಗಿದೆ. ಸದ್ಯ ಫ್ಯಾಮಿಲಿಗಳಿಂದ ಪತ್ರಗಳು ಮನೆಯೊಳಗೆ ಬರ್ತಾ ಇದ್ದು ಅದೇ ಈಗ ಈ ವಾರದ ಚಾಲೆಂಜಿಂಗ್ ಟಾಸ್ಕ್ ಆಗಿ ಬದಲಾಗಿದೆ. ಸದ್ಯ ರಿಷಾ ಗೌಡ ಅವರ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಅಶ್ವಿನಿ ಗೌಡಗೆ ರೌಡಿಸಂ ಬಿಟ್ಟಿರೋ ಹಳೆ ಪಂಟ್ರು ಅಂತ ಗಿಲ್ಲಿ ನಟ ಕರೆದಿದ್ದಾರೆ. ನಾಮಿನೇಷನ್ ಇಂದ ಬಚಾವ್ ಆಗ್ಬೇಕು ಮತ್ತೆ ತಮ್ಮ ಫ್ಯಾಮಿಲಿ ಕಳಿಸಿರುವಂತಹ ಪತ್ರವನ್ನ ಓದ್ಬೇಕು ಅನ್ನೋ ಉದ್ದೇಶದಿಂದ ರಿಷಾ ಅವರು ಸೂರಜ್ ಮತ್ತೆ ಸ್ಪಂದನಾ ಅವರ ಪತ್ರಗಳನ್ನ ಹರಿದು ಹಾಕಿದ್ರು. ಇದು ಸೂರಜ್ ಮತ್ತೆ ಸ್ಪಂದನಾಗೆ ನೋವನ್ನ ತಂತು. ಅದಾದ ಬಳಿಕ ಇದ್ರ ಬಗ್ಗೆ ಚರ್ಚೆ ನಡೀತು. ಪತ್ರಗಳನ್ನ ಕಳೆದುಕೊಂಡು ದುಃಖದಲ್ಲಿದ್ದ ಸೂರಜ್ ಮತ್ತೆ ಸ್ಪಂದನಾಗೆ ಎಲ್ರೂ ಬಂದು ಸಮಾಧಾನ ಮಾಡಿದ್ರು. ಆದ್ರೆ ರಿಷಾ ಗೌಡ ಬರ್ಲಿಲ್ಲ ಮತ್ತೆ ಸೌಜನ್ಯಕ್ಕೂ ಒಂದು ಕ್ಷಮೆ ಕೇಳಲಿಲ್ಲ. ಈ ಕಡೆ ಅಶ್ವಿನಿ ಗೌಡ ಕೂಡ ಬಂದು ಸಮಾಧಾನ ಮಾಡ್ಲಿಲ್ಲ. ಅದ್ರ ಬದಲು ರಿಷಾ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ರು. ಇದನ್ನ ಗಮನಿಸಿದಂತಹ ಗಿಲ್ಲಿ ನಟ ಕಮೆಂಟ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಹೇಗೆ ಆಗಿದಾರಪ್ಪ ಅಂತಂದ್ರೆ, ಹಳೆ ಪಂಟರೊಬ್ರು ವಯಸ್ಸಾಗಿ ನಿವೃತ್ತಿಯಾಗಿ ಮನೆಯಲ್ಲಿರ್ತಾರಲ್ಲ, ಈಗ ಹೊಸದಾಗಿ ರೌಡಿಸಂಗೆ ಬರುವಂತ ಹೊಸ ಪಂಟರ್ಗಳಿಗೆ ಬುದ್ಧಿವಾದ ಹೇಳೋದು, ಹೇಗೆಲ್ಲ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳೋದನ್ನ ಮಾಡ್ತಾರೆ ಗೊತ್ತಾ, ಹಂಗೆ ಈಗ ಹೊಸದಾಗಿ ರೌಡಿಸಂಗೆ ಎಂಟ್ರಿ ಆಗಿರೋವ್ರಿಗೆ ಟ್ರೈನಿಂಗ್ ಕೊಡ್ತಿದ್ದಾರೆ ಅಷ್ಟೇ ಅಂತ ಅಶ್ವಿನಿ ಗೌಡ ಬಗ್ಗೆ ಗಿಲ್ಲಿ ಕಮೆಂಟ್ ಮಾಡಿದ್ದಾರೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಮಾತು ಅಶ್ವಿನಿ ಗೌಡ ಕಿವಿಗೆ ಬಿದ್ದಿಲ್ಲ. ಗಿಲ್ಲಿಯ ಈ ಕಮೆಂಟ್ ಅಶ್ವಿನಿ ಗೌಡ ಗಮನಕ್ಕೆ ಬಂದ್ರೆ ಹೇಗ್ ರಿಯಾಕ್ಟ್ ಮಾಡ್ತಾರೆ ಕಾದು ನೋಡ್ಬೇಕಾಗಿದೆ. ವೀಕೆಂಡ್ ಎಪಿಸೋಡ್ ನ ಎಸ್ ಆರ್ ನೋ ಸೆಗ್ಮೆಂಟ್ ನಲ್ಲಿ ಕಿಚ್ಚನ ಬಾಯಲ್ಲೇ ಈ ಒಂದು ಸ್ಟೇಟ್ಮೆಂಟ್ ಬರಬಹುದು ಅನ್ನೋ ಸಾಧ್ಯತೆಗಳು ಕೂಡ ಹೆಚ್ಚಾಗಿವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.